Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಎಂಬತ್ತೊಂದು. ಅಕ್ಕ, ನೀವು ವಾಪಸ್ ಯಾವಾಗ ಬರೋದು? ನೀವು ಬರೋವರೆಗೂ ನಾನಿಲ್ಲಿ ಹೇಗಿರಲಿ? ಮನದ ದುಃಖ ಮರೆಮಾಚಲು ಕಬೋರ್ಡ್ನಲ್ಲಿದ್ದ ಬಟ್ಟೆಗಳನ್ನು ಮಡಚಿಡುವ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದ ದೀಪ್ತಿನ ಹೋಗಿ ಕೇಳಿದಳು ಪ್ರಾದ್ಯ. ನಾನು ಐದು ದಿನದಲ್ಲಿ ವಾಪಸ್ ಬರ್ತೀನಿ. ನೀನು ಇಲ್ಲೇ ಆರಾಮಾಗಿರು. ಸಮಯ ಸಿಕ್ಕಾಗ ಅಭಿ ಜೊತೆ ಮನಸ್ಸು ಬಿಚ್ಚಿ ಮಾತಾಡು. ಮನಸಾರೆ ಪ್ರೀತಿಸೋರ್ ಜೊತೆ ಮನ ಬಿಚ್ಚಿ ಮಾತಾಡಿದ್ರೆ ಎಷ್ಟೋ ಗೊಂದಲಗಳು, ಅನುಮಾನಗಳು ಬಗೆಹರಿದು ಬದುಕು ಸುಂದರವಾಗುತ್ತೆ. ಬಟ್ಟೆ ಮಡಚಿಡುತ್ತಲೇ ಹೇಳಿದಳು ದೀಪ್ತಿ. ಪ್ರಾದ್ಯ ಬರೀ ತಲೆ ಆಡಿಸಿದಳಷ್ಟೇ. ರಾತ್ರಿ ಎಂಟು ಗಂಟೆಗೆ ದೀಪ್ತಿ ಚೆನ್ನೈಗೆ ಹೋಗುತ್ತಿರುವ ಅವಳ ಸಹೋದ್ಯೋಗಿಗಳನ್ನು ಕೂಡಿಕೊಳ್ಳಬೇಕಾದ್ದರಿಂದ ಏಳು ಗಂಟೆಗೆ ಅವಳನ್ನು ಮನೆಯಿಂದ ಕರೆದೊಯ್ದ ಅಭಿ. ಅಭಿ, ನಿಮ್ಮಿಬ್ಬರ ಮಧ್ಯೆ ಏನೇ ಮನಸ್ತಾಪ ಅಸಮಾಧಾನಗಳಿದ್ರೂ ಕೂತು ಮಾತಾಡಿ ಬಗೆಹರಿಸಿಕೊಳ್ಳಿ. ಪ್ರಾದ್ಯ ಕೂಡ ಎಲ್ಲೋ ಕೆಲಸಕ್ಕೆ ಸೇರಿದಾಳಂತಲ್ವಾ, ಕೆಲಸಕ್ಕೋಗ್ಲಿ. ಮನೇಲೇ ಇದ್ರೆ ಒಂಟಿತನ ಅವಳನ್ನ ಕಾಡ್ಬೋದು. ಅವಳ ನೋವೇನಾದ್ರೂ ಹೇಳಿಕೊಂಡಾಗ ಅವಳ ನೋವಿಗೆ ಕಿವಿ ಆಗು. ಅದು ಬಿಟ್ಟು ಅವಳ ಮನಸ್ಸು ನೋಯಿಸೋ ಕೆಲಸ ಮಾತ್ರ ಮಾಡ್ಬೇಡ, ಹುಷಾರು ಹೇಳಿ ಬೈಕ್ನಿಂದ ಕೆಳಗಿಳಿದು ಮುಂದೆ ಇಟ್ಟಿದ್ದ ಲಗೇಜ್ ಬ್ಯಾಗ್ ಅವನಿಂದ ಪಡೆದಳು. ಅವಳ ಮಾತನ್ನು ಮೌನವಾಗಿ ಆಲಿಸಿದ ಅಭಿ ಅವಳಿಗೆ ಹುಷಾರು ಹೇಳಿ ಅವನ ರೂಮ್ ಕಡೆ ಹೊರಟ. ಎಲ್ಲೋ ಹೋಗಿದ್ದೆ, ನಾನೊಬ್ಬ ಇದ್ದೀನಿ ಅನ್ನೋದನ್ನೇ ಮರ್ತಿರೋ ಹಾಗಿದೆಯಲ್ಲ, ಅಭಿ ಮನೆಯೊಳಗೆ ಹೋಗುತ್ತಿದ್ದಂತೆ ಕೇಳಿದ ರಾಘವ್. ಸಾರಿ ರಘು, ಅದು ಅತ್ಗೆ ಇವತ್ತು ಚೆನ್ನೈಗೆ ಹೋದ್ರು. ಅವರನ್ನ ಅವರ ಆಫೀಸ್ ಹತ್ರ ಬಿಟ್ಟು ಬರುವಾಗ ಟ್ರಾಫಿಕ್ನಲ್ಲಿ ಸಿಕ್ಕಿ ಹಾಕಿಕೊಂಡೆ ಹೇಳಿದ ಅಭಿ. ದೀಪ್ತಿಯವರು ಚೆನ್ನೈಗೆ ಹೋದ್ರ? ಯಾಕೆ ಒಬ್ಬರೇ ಹೋದ್ರ? ಕೇಳಿದವನ ಮೊಗದಲ್ಲಿದ್ದ ಆತಂಕ ಗಮನಿಸಿದ ಅಭಿ. ಆಫೀಸ್ ಕೆಲಸದ ಮೇಲೆ ಕೊಲೀಗ್ಸ್ ಜೊತೆ ಹೋಗ್ತಿದ್ದಾರೆ, ನೀನ್ಯಾಕೆ ಇಷ್ಟೊಂದು ಗಾಬರಿಯಾಗಿದ್ಯಾ ಕೇಳಿದ. ಏನಿಲ್ಲ, ಹಾಗೇನಿಲ್ಲ, ಒಬ್ಬರೇ ಹೋಗ್ತಿದ್ದ ಅಂತ ಕೇಳ್ದೆ ಅಷ್ಟೇ. ಬೇಗ ಫ್ರೆಶ್ ಅಪ್ ಆಗಿ ಬಾ, ಊಟ ಮಾಡಿ ಬೇಗ ಮಲ್ಕೊಳ್ಳೋಣ, ಬೆಳಿಗ್ಗೆ ಬೇಗ ಎದ್ದೇಳ್ಬೇಕಲ್ಲ. ಮುಖ ಕೊಟ್ಟು ಮಾತಾಡದೆ ಹೋದ ರಾಘವ್ ಹೋದ ಕಡೆ ನೋಡಿ ನಕ್ಕ ಅಭಿ. ಅಲ್ಲಿ ಪ್ರಾದ್ಯ ಒಬ್ಳೇ ಇದ್ದಾಳೆ, ಇವನ ಹತ್ತಿರ ಏನ್ ಸುಳ್ಳು ಹೇಳೋಗ್ಲಿ, ನಿಜ ಹೇಳಿದ್ರೆ ಸುಮ್ನೆ ಆಡ್ಕೊಂತಾನೆ, ಹೋಗದೇ ಇದ್ರೆ ಅವಳಿಗೆ ಭಯ ಆಗ್ಬೋದು, ಹೊಸ ಜಾಗ ಬೇರೆ. ಅಭಿ ಯೋಚಿಸುತ್ತಿದ್ದರೆ ರಾಘವ್ ಇಬ್ಬರಿಗೂ ಊಟ ಬಡಿಸಿ ಒಂದು ತಟ್ಟೆ ತಂದು ಅಭಿ ಮುಂದಿಟ್ಟ. ನಂಗೆ ಸಿಕ್ಕಾಪಟ್ಟೆ ಹಸಿವಾಗ್ತಾ ಇತ್ತು ಅಭಿ, ನೀನ್ ಮೊದ್ಲು ಊಟ ಮಾಡು, ಆಮೇಲೆ ಫ್ರೆಶ್ ಅಪ್ ಆಗು, ಊಟ ಮಾಡುತ್ತಾ ಹೇಳಿದ ರಾಘವ್. ಅಭಿ ಕಾಟಾಚಾರಕ್ಕೆ ಚೂರು ತಿಂದು ಫ್ರೆಶ್ ಅಪ್ ಆಗಿ ಬಂದು ರಾಘವ್ ಮಲಗೋದನ್ನೇ ಕಾದವ ರಾಘವ್ ಮಲಗಿದ ಮೇಲೆ ಸದ್ದಾಗದಂತೆ ಅಲ್ಲಿಂದ ಹೊರಟ. ರಘು ಯಾಕೋ ನನ್ನ ಅತ್ಗೆ ಬಗ್ಗೆ ಮಾತಾಡುವಾಗ ತುಂಬಾ ಇಂಟ್ರೆಸ್ಟ್ ತೋರಿಸ್ತಾನೆ, ವಿಷಯ ಏನಿರ್ಬೋದು? ಅತ್ಗೆ ಬಗ್ಗೆ ಅವನಿಗೆ ಎಲ್ಲ ನಿಜ ವಿಷಯ ಗೊತ್ತಿದೆ, ಎಲ್ಲ ಗೊತ್ತಿದ್ದು ಅವನೇನಾದ್ರೂ ಅತ್ಗೆನ ಲವ್ ಯೋಚಿಸುತ್ತಾ ಬೈಕ್ ಓಡಿಸುತ್ತಿದ್ದವ ಬೈಕ್ ಎದುರಾಗಿ ನಾಯಿ ವೇಗವಾಗಿ ಓಡಿ ಬರುತ್ತಿದ್ದನ್ನು ನೋಡಿದವ ನಾಯಿಯನ್ನು ಉಳಿಸಲು ಹೋಗಿ ಅವನ ನಿಯಂತ್ರಣ ತಪ್ಪಿ ಬೈಕ್ ಅಡ್ಡ ಬಿದ್ದಿತ್ತು. ಕೂಡಲೇ ಅಲ್ಲಿ ಸೇರಿದ ಜನ ಬೈಕ್ನ ಮೇಲೆತ್ತಿ ಅಭಿನ ಕೂಡ ಕೈ ಹಿಡಿದು ಮೇಲೆತ್ತಿದರು. ಶಾರ್ಟ್ಸ್ ಹಾಕಿದ್ದರಿಂದ ಮೊಣಕಾಲು ಸ್ವಲ್ಪ ತರಚಿತು. ರಸ್ತೆಗೆ ಒಮ್ಮೆಲೆ ಕೈ ಕೊಟ್ಟಾಗ ಅಂಗೈಗೆ ಕಲ್ಲು ತಾಕಿ ಸಣ್ಣಗೆ ರಕ್ತ ಜಿನುಗುತ್ತಿತ್ತು. ಸಹಾಯ ಮಾಡಿದವರಿಗೆ ಧನ್ಯವಾದ ಹೇಳಿ ಅಲ್ಲಿಂದ ಹೊರಟ ಅಭಿ.
ನಾನು ಹದಿನೇಳನೇ ವಯಸ್ಸಿನಿಂದ ಬೈಕ್ ಓಡಿಸ್ತಾ ಇದ್ದೀನಿ, ಇದುವರೆಗೂ ಬಿದ್ದಿಲ್ಲ, ಇವತ್ತೇನಾಯ್ತು? ಅತ್ಗೆ ರಾಘು ಬಗ್ಗೆ ತಪ್ಪಾಗಿ ಯೋಚಿಸಿದ್ನಾ? ಅದ್ಕೆ ಹೀಗಾಯ್ತಾ? ಹೌದು ಅನ್ಸುತ್ತೆ. ಇನ್ಯಾವತ್ತೂ ಅವರ ಬಗ್ಗೆ ತಪ್ಪಾಗಿ ಯೋಚಿಸಲ್ಲ. ಸಾರಿ ಅತ್ಗೆ, ಸಾರಿ ರಾಘು. ಮನಸ್ಸಲ್ಲೇ ಇಬ್ಬರಲ್ಲೂ ಕ್ಷಮೆ ಕೇಳಿ ಬೈಕ್ ಪ್ರಾದ್ಯ ಇದ್ದ ಮನೆ ಮುಂದೆ ನಿಲ್ಲಿಸಿದ. ತನ್ನ ಜೀವನದಲ್ಲಿ ಎದುರಾದ ಅನಿರೀಕ್ಷಿತ ತಿರುವಿನ ಬಗ್ಗೆ ಯೋಚಿಸುತ್ತಾ ಅಳುತ್ತಾ ಕೂತಿದ್ದ ಪ್ರಾದ್ಯ ಯಾರೋ ಬಾಗಿಲು ಬಡಿದ ಸದ್ದಾದಾಗ ಹೆದರಿದಳು. ಕಣ್ಣೊರೆಸಿಕೊಂಡು ಬಾಗಿಲ ಬಳಿ ಹೋದಳಾದರೂ ಬಾಗಿಲು ತೆರೆಯಲು ಧೈರ್ಯ ಬರಲಿಲ್ಲ. ಎಷ್ಟೊತ್ತು ಬೇಕು ನಿಂಗೆ ಬಾಗಿಲು ತೆಗೆಯೋಕೆ? ಪ್ರಾದ್ಯ ಅವಳ ಹೆಸರು ಕೂಗಿ ಕರೆದಾಗ ಬಂದಿರೋದು ಅಭಿ ಅನ್ನೋದು ಗೊತ್ತಾಗಿ ಬಾಗಿಲು ತೆರೆದಳು. ಏನು ಕಿವಿ ಕೇಳಿಸಲ್ವಾ? ಮನೆ ಒಳಗಡೆ ಕೈ ಒದರಿಕೊಂಡೆ ಹೋದವನ ನೋಡಿ ಬಾಗಿಲು ಮುಚ್ಚಿ ಅವನ ಹಿಂದೆ ಹೋದಳು. ಭಯ ಆಯ್ತು, ಇಷ್ಟೊತ್ತಿಗೆ ಯಾರು ಬಂದ್ರು ಅಂತ ಹೇಳಿದಾಗ, ಭಯ ಯಾಕೆ, ಬಂದವ್ರೇನು ನಿನ್ನ ತಿಂದು ಬಿಡ್ತಾರ? ಬಂದಿದ್ ಯಾರು ಅಂತ ಬಾಗಿಲು ತೆಗೆದು ನೋಡ್ಬೇಕು, ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ಹೇಗೆ? ರಕ್ತ ಒಸರುತ್ತಿದ್ದ ಅಂಗೈನ ನೀರಿನ ಅಡಿಗೆ ಹಿಡಿದು ಹೇಳಿದ. ಕೈಗೆ ಏನಾಯ್ತು, ಯಾಕೆ ಅಷ್ಟೊಂದು ರಕ್ತ ಬರ್ತಿದೆ? ಅವನ ಅತಿ ಸನಿಹ ನಿಂತು ಕೇಳಿದಳು. ಗಾಡಿ ಸ್ಕಿಡ್ಡಾಯ್ತು. ಕಿಚನ್ನಲ್ಲಿದ್ದ ಬಟ್ಟೆಯಿಂದ ಗಾಯದ ಮೇಲೆ ಒತ್ತಿ ಹಿಡಿಯುತ್ತಾ ಹೇಳಿದ. ಅರಿಶಿನದ ಡಬ್ಬ ತೆಗೆದು ಅವನ ಕೈಗಾದ ಗಾಯದ ಮೇಲೆ ಅರಿಶಿನ ಹಾಕಿದಳು. ನಿಧಾನವಾಗಿ ಬೈಕ್ ಓಡಿಸೋಕೆ ಬರೋದಿಲ್ವಾ? ಅವನಿಗಾದ ಗಾಯ ನೋಡುತ್ತಾ ಕೇಳಿದಳು. ಬಿಡು ಕೈ, ನಿಧಾನವಾಗಿ ಬೈಕ್ ಓಡಿಸು ಅಂತ ನಂಗೆ ಹೇಳೋಕ್ ಬರ್ಬೇಡ, ಬೈಕ್ ಹೇಗೆ ಓಡಿಸ್ಬೇಕು ಅಂತ ಗೊತ್ತಿದೆ ನಂಗೆ, ಕೋಪದಿಂದ ಹೇಳಿದ. ಅವನ ಮಾತಿಗೆ ಬೇಸರವಾಗಿ ಅವನ ಕೈ ಬಿಟ್ಟು ಮಲಗುವ ಕೋಣೆಗೆ ನಡೆದಳು ಪ್ರಾದ್ಯ. ಏನಾದ್ರೂ ಹೇಳಿದ್ರೆ ಬೇಗ ಸಿಟ್ಟು ಬರುತ್ತೆ ಅಲ್ವಾ? ಅವಳಿದ್ದಲ್ಲಿ ಹೋಗಿ ಹೇಳಿದ ಅಭಿ. ಅವಳೇನು ಉತ್ತರಿಸಲಿಲ್ಲ. ಊಟ ಮಾಡಿದ್ಯಾ? ಅವಳು ಮೌನವಾಗಿ ಇರೋದನ್ನ ನೋಡಲು ಅವನಿಗಾಗದೆ ಕೆಲ ಹೊತ್ತಿನ ಬಳಿಕ ಅವನೇ ಅವಳಿದ್ದಲ್ಲಿ ಬಂದು ಅವಳ ಪಕ್ಕ ಕೂರುತ್ತಾ ಮಾತಾಡಿದ. ಅವನು ಬಂದು ಮಾತಾಡಿದಾಗ ಬೆಡ್ ಮೇಲೆ ಕೂತಿದ್ದವಳು ಅಲ್ಲಿಂದ ಹೋಗಲೆಂದು ಎದ್ದು ನಿಂತಾಗ ಅವಳ ಕೈ ಹಿಡಿದೆಳೆದ. ಎಳೆದ ರಭಸಕ್ಕೆ ಹೆಜ್ಜೆ ತಪ್ಪಿ ಅವನ ಮೇಲೆ ಬಿದ್ದವಳ ನಡು ಬಳಸಿತು ಅವನ ಕೈ. ಉಸಿರಿಗೆ ಉಸಿರು ತಾಕುವಷ್ಟು ಹತ್ತಿರವಿದ್ದವಳ ಮುಂಗುರುಳು ಕೆನ್ನೆ ತಾಗುತ್ತಿದ್ದಾಗ ಅದನ್ನ ಕಿವಿ ಹಿಂದೆ ಸರಿಸಿ ಅವಳ ಕೆನ್ನೆಗೆ ಮುತ್ತಿಟ್ಟ. ಅಭಿ ಏನ್ ಮಾಡ್ತಿದ್ಯಾ? ಬಿಡು, ಅವನ ಮೇಲಿನಿಂದ ಎದ್ದೇಳಲು ಪ್ರಯತ್ನ ಪಡುತ್ತಾ ಹೇಳಿದಳು. ಅವನಾಗೆ ಮಾತಾಡಿಸಿದರೂ ಅವಳು ಅವನ ಜೊತೆ ಮಾತಾಡಲಿಲ್ಲವಲ್ಲ ಅನ್ನೋ ಸಿಟ್ಟಿಗೆ ಅವಳಿಗೂ ಕೋಪ ಬರಿಸಲು ಅವಳ ಇನ್ನೊಂದು ಕೆನ್ನೆಗೆ ಮುತ್ತಿಟ್ಟನವ. ಅಭಿ ಬಿಡು ಪ್ಲೀಸ್, ಮತ್ತೊಮ್ಮೆ ಹೇಳಿದವಳು ಕಷ್ಟಪಟ್ಟು ಅವನ ಹಿಡಿತದಿಂದ ಬಿಡಿಸಿಕೊಂಡಳು. ಬೆಡ್ ಮೇಲೆ ಎದ್ದು ಕೂತ ಅಭಿ ಮತ್ತೊಮ್ಮೆ ಅವಳ ಕೈ ಹಿಡಿದು ಬೇಕೆಂದೇ ಎಳೆದ. ಬಿಡು ಅಭಿ, ಸುಮ್ನೆ ಸಿಟ್ಟು ಬರಿಸ್ಬೇಡ, ಮತ್ತೊಮ್ಮೆ ಎಳೆದಾಗ ಕೋಪಗೊಂಡಳು ಪ್ರಾದ್ಯ. ಎದ್ದು ನಿಂತವ ಅವಳನ್ನೇ ನೋಡುತ್ತಾ ಅವಳನ್ನು ಅಪ್ಪಿಕೊಂಡ. ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ? ಬಿಡು ಅಭಿ. ಅವನಿಂದ ಬಿಡಿಸಿಕೊಳ್ಳಲು ನೋಡಿದಷ್ಟು ಅವನ ಹಿಡಿತ ಬಿಗಿಯಾಗುತ್ತಿತ್ತು. ಹ್ಮ್, ತಲೆ ಕೆಟ್ಟಿದೆ. ಯಾಕೋ ನಿನ್ ಸನಿಹ ಇನ್ನೂ ಸನಿಹ ಬೇಕು ಅನ್ನಿಸ್ತಿದೆ. ಅವಳನ್ನು ಎದುರಿಸಲು ಅವಳ ಕಿವಿಯಲ್ಲಿ ಹೇಳಿ ಕಿವಿ ಮೇಲೆ ಮತ್ತೆ ಮತ್ತೆ ಮುತ್ತಿಟ್ಟ. ಕಣ್ಣು ಮುಚ್ಚಿದ ಪ್ರಾದ್ಯ ಅವನಿಂದ ಬಿಡಿಸಿಕೊಳ್ಳಲಾಗದೆ ಒದ್ದಾಡಿ ಸೋತು ಅವನ ಎದೆಗೆ ಒರಗಿದರೆ ಅಭಿ ಅವನ ತುಂಟಾಟಕ್ಕೆ ಅವಳ ಒಪ್ಪಿಗೆ ಅಂದುಕೊಂಡು ಮತ್ತು ಮುಂದುವರೆದ.
ಅವಳ ಕೊರಳ ಒನಪಲ್ಲಿ ಮುತ್ತಿಟ್ಟಾಗ ಅವನ ಟೀ ಶರ್ಟ್ ಬಿಗಿಯಾಗಿ ಹಿಡಿದಳು ಪ್ರಾದ್ಯ. ಅವಳನ್ನು ಕಾಡಿಸಬೇಕು ಅಂದುಕೊಂಡವನ ಮನ ಸ್ಥಿಮಿತ ಕಳೆದುಕೊಂಡಿತ್ತು. ಅವಳನ್ನು ಮುದ್ದಿಸುತ್ತಲೇ ಬೆಡ್ ಮೇಲೆ ಹೋದ ಅಭಿ ಅವಳನ್ನು ಮಲಗಿಸಿ ಮುದ್ದಿಸಲಾರಂಭಿಸಿದ. ಅವನಿಂದ ದೂರ ಸರಿಯುವ ಮನಸ್ಸು ಅವಳಿಗೂ ಆಗದೆ ಒದ್ದಾಡಿದ ಪ್ರಾದ್ಯ ಅವನಿಗೆ ಶರಣಾದಳು. ಸಂಪೂರ್ಣ ನಿಶ್ಶಬ್ದವಾದ ಸುಂದರ ರಾತ್ರಿಯಲ್ಲಿ ಪ್ರೇಮಿಸಿದವನ ಹಿಡಿತದಲ್ಲಿದ್ದ ಪ್ರಾದ್ಯ ಉಡುಪುಗಳು ನೆಲದ ಪಾಲಾದವು. ಉಟ್ಟುಡುಗೆಯಲ್ಲಿದ್ದವಳನ್ನು ನೋಡಿದ ಅಭಿಗೆ ಆ ಕ್ಷಣ ಯಾರು ಯಾವುದು ನೆನಪಿಗೆ ಬರಲಿಲ್ಲ. ಹಣೆಯಿಂದ ಮೊದಲಾಗಿ ಮುತ್ತಿಡಲು ಶುರು ಮಾಡಿದ ಅಭಿಯ ಒಂದೊಂದು ಮುತ್ತಿಗೂ ಕರಗುತ್ತಿದ್ದಳು ಪ್ರಾದ್ಯ. ಮೂಗಿನ ಮೇಲೆ ಮುತ್ತಿಟ್ಟು ಅಧರದ ಬಳಿ ಬಾಗಿದವ ಅಧರದ ರಸ ಹೀರಿದ. ಕೊರಳ ಇಳಿಜಾರಿನಲ್ಲಿ ಮುತ್ತಿಟ್ಟಾಗ ಕಣ್ಣು ಮುಚ್ಚಿದಳು. ಅವಳೆದೆ ಜೋರಾಗಿ ಹೊಡೆದುಕೊಳ್ಳುತ್ತಿರೋ ಸದ್ದು ಕೇಳಿದಾಗ ಅವಳೆದೆ ಮೇಲೊಮ್ಮೆ ಕಿವಿ ಇಟ್ಟು ಮಲಗಿ ಮತ್ತೆ ಅವಳನ್ನು ಮುದ್ದಿಸೋ ಕಾಯಕ ಮುಂದುವರೆಸಿದ. ಬಡ ನಡುವಿನ ಮೇಲೆ ಅವನ ಕೈ ಬೆರಳುಗಳು ನಾಟ್ಯವಾಡಲು ಅವಳ ತನು ಕಂಪಿಸಿತು. ಕೋಪಿಷ್ಟನ ಪ್ರೇಮದಾಟಕ್ಕೆ ಪೂರ್ತಿಯಾಗಿ ಸೋತವಳು ಅವಳ ಸರ್ವಸ್ವವನ್ನು ಅವನಿಗೆ ಒಪ್ಪಿಸಿದಳು. ಕೈ ಬೆರಳುಗಳ ಜೊತೆ ಕೈ ಬೆಸೆದ ಇಬ್ಬರ ಉಸಿರಾಟ ಜೋರಾಗಿತ್ತು. ಅವನ ಕಾಟಕ್ಕೆ, ಅವನ ಸ್ಪರ್ಶಕ್ಕೆ ಹಿತವಾಗಿ ನರಳುತ್ತಿದ್ದಳು ಪ್ರಾದ್ಯ. ಮಿಲನದ ತುತ್ತ ತುದಿಯನ್ನು ತಲುಪಿದವ ಅವಳ ಹಣೆ ಮೇಲೊಂದು ಮುತ್ತಿಟ್ಟು ಮುಂದುವರೆದಿದ್ದ. ಅವಳ ಕಣ್ಣಿಂದ ಜಾರಿದ ನೀರು ದಿಂಬು ಪಾಲಾದರೆ ಮತ್ತೊಂದು ಮುತ್ತು ಅವಳ ಹಣೆಯ ಪಾಲಾಯಿತು. ಗಂಟೆಗಳ ಬಳಿಕ ಅವಳಿಂದ ದೂರ ಸರಿದು ಮಲಗಿದ್ದವ ಅವಳ ಮುಖ ನೋಡಿ ಅವನೆದೆ ಮೇಲೆ ಮಲಗಿಸಿಕೊಂಡ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.